ರೈತರ ಸಾಲ ಮನ್ನಾದ ಬಗ್ಗೆ ಮಹತ್ವದ ನಿರ್ಧಾರ ಕೈಗೊಂಡಂತಹ ಸರ್ಕಾರ. ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ ಈ ಲೇಖನಕ್ಕೆ ಆತ್ಮೀಯವಾದಂಥ ಸ್ವಾಗತ ಹೇಳ್ತಾ, ಎಲ್ಲ ನಾಗರಿಕರಿಗೆ ಸರ್ಕಾರದಿಂದ ಒಂದು ಒಳ್ಳೆಯ ಸುದ್ದಿ ಬಂದಿದೆ. ರೈತರ ಸಾಲ ಮನ್ನಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಇದರಡಿ ಲಕ್ಷಾಂತರ ರೈತರು ನೀವು ಆಲ್ರೆಡಿ ಅರ್ಜಿ ಸಲ್ಲಿಸಿದ್ರಿ. ಇದೀಗ ಒಂದು ಸರ್ಕಾರ ಕೆ ಸಿ ಸಿ ಸಾಲ ಮನ್ನಾ ಮಾಡಲು ನೀಡಿರುವಂತಹ ಒಂದು ಸಾಲ ಮನ್ನಾ ಯೋಜನೆಯ ಫಲಾನುಭವಿಗಳ ಪಟ್ಟಿಯನ್ನು ಈಗ ಬಿಡುಗಡೆ ಮಾಡಿದೆ. ಇಲ್ಲಿ ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೊದಲು ಬ್ಯಾಂಕ್ಗಳಿಂದ ಸಾಲ ಪಡೆದ ಪ್ರಯೋಜನವನ್ನು ಇಲ್ಲಿ ಪಡಿ ಪಡೀತಾರೆ ಮತ್ತು ಅನಿರೀಕ್ಷಿತ ಕಾರಣಗಳಿಂದಾಗಿ ಸಾಲವನ್ನು ಮರುಪಾವತಿಸಲು ಇಲ್ಲಿ ಸಾಧ್ಯವಾಗದಂತಹ ರೈತರು ತುಂಬ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ರಾಜ್ಯದ ಆ ನಾಗರಿಕರು ಸರ್ಕಾರದಿಂದ ರೈತ ಸಾಲ ಮನ್ನಾ ಯೋಜನೆಯಡಿ ಪ್ರಯೋಜನಗಳನ್ನು ಪಡೆಯುತ್ತಾರೆ ಮತ್ತು ಈ ಯೋಜನೆಯ ಲಾಭವು ಅವರ ಸಾಲದ ಅವಧಿಯು ಅವರ ಪಾವತಿ ದಿನಾಂಕವನ್ನು ಮೀರಿದ ರೈತರಿಗೆ ಮಾತ್ರ ಲಭ್ಯವಿರ್ತದೆ ಮತ್ತು ಕೆಲವು ಕಾರಣಗಳಿಂದ ಅವರು ಇನ್ನೂ ತಮ್ಮ ಸಾಲವನ್ನು ಮರುಪಾವತಿಸಲು ಸಾಧ್ಯವಾಗ್ತಿಲ್ಲ. ಇಲ್ಲಿ ಮುಖ್ಯವಾಗಿ ರೈತರಿಗಾಗಿ ಸರ್ಕಾರ ರೈತ ಸಾಲ ಮನ್ನಾ ಯೋಜನೆ ಜಾರಿಗೊಳಿಸ್ತಾ ಇದೆ. ಕನಿಷ್ಠ ಎರಡು ಎಕರೆ ಜಮೀನು ಅಥವಾ ಎರಡು ಎಕರೆಗಿಂತ ಹೆಚ್ಚು ಜಮೀನು ಕೃಷಿ ಮಾಡುವ ರೈತರು ಇರ್ತಾರೆ. ಆ ರೈತರಿಗೆ ಬ್ಯಾಂಕ್ಗಳಿಂದ ಕೆ ಸಿ ಸಿ ಸಾಲ ನೀಡ್ತಾನೆ ಬರ್ತಾ ಇದೆ. ಸಾಲದ ನೆರವಿನಿಂದ ರೈತರು ಬೆಳೆ ಬೆಳೆಯಲು ಇಲ್ಲಿ ಸಾಧ್ಯವಾಗ್ತಾ ಇದೆ. ಆದರೆ ಅತಿವೃಷ್ಟಿ, ಅನಾವೃಷ್ಟಿ, ಬೆಳೆಗಳಿಗೆ ರೋಗ ಬಾಧೆ ಮುಂತಾದ ಪ್ರಕೃತಿ ವಿಕೋಪಗಳಿಂದ ಇಲ್ಲಿ ರೈತರು ಏನಾಗ್ತಾ ಇದ್ದಾರೆ, ನಿರ್ಧಾರಗಳು ಹಾಳಾಗ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ಸರ್ಕಾರ ರಾಜ್ಯದ ರೈತರಿಗೆ ಏನು ಮಾಡ್ತಾ ಇದೆ ಅಂದರೆ ಹತ್ತು ಲಕ್ಷ ರೂಪಾಯಿವರೆಗಿನ ಒಂದು ಸಾಲ ಮನ್ನಾ ಸಹಾಯವನ್ನು ಮಾಡ್ತಾ ಇದೆ. ಹಾಗಾದರೆ ನಿಮಗೆ ಸಾಲ ಮನ್ನಾ ಯೋಜನೆ ಬೇಕು ಅಂದರೆ, ನೀವು ಅರ್ಹತೆ ಆಗಬೇಕು ಅಂದರೆ ನೀವು ಏನು ಹೊಂದಿರಬೇಕು ಅನ್ನೋದು ನೋಡೋಣ. ಕಿಸಾನ್ ಸಾಲ ಮನ್ನಾ ಯೋಜನೆಗೆ ಅರ್ಜಿ ಸಲ್ಲಿಸಲು ಮತ್ತು ಅದರ ಪ್ರಯೋಜನಗಳನ್ನು ಪಡೆಯಲು ನೀವು ಕೆಲವು ದಾಖಲೆಗಳನ್ನು ನೀವು ಪೂರ್ಣಗೊಳಿಸಬೇಕಾಗತ್ತೆ. ನಿಮ್ಮ ಸಾಲ ಮನ್ನಾ ಆಗಬೇಕು ಅಂದರೆ ನೀವು ಈ ಕೆಳಗಿನ ಒಂದು ಕೆಲವು ದಾಖಲೆಗಳನ್ನು ನೀವು ಪೂರ್ಣಗೊಳಿಸಿರಬೇಕಾಗತ್ತೆ. ಸರ್ಕಾರದಿಂದ ನಿಮ್ಮಿಂದ ಬೇಡಿಕೆ ಇರು ಯಾರ ಸಂಪೂರ್ಣ ಮಾಹಿತಿಯನ್ನು ನೀವು ಅಧಿಕೃತ ವೆಬ್ಸೈಟ್ನಿಂದಲೂ ಪಡಿಬಹುದು. ರೈತರ ಸಾಲ ಮನ್ನಾ ಯೋಜನೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಸರ್ಕಾರದಿಂದ ನಿಮ್ಮಿಂದ ಕೇಳಲಾದ ದಾಖಲೆಗಳು ಇಲ್ಲಿ ಕೆಳಗಿನಂತೆ ಕೊಟ್ಟಿದ್ದೇವೆ. ಇಲ್ಲಿ ಮುಖ್ಯವಾಗಿ ಅರ್ಜಿ ಸಲ್ಲಿಸಲಿಕ್ಕೆ ರೈತರು ಕನಿಷ್ಠ ಎರಡು ಎಕರೆ ಜಮೀನು ಹೊಂದಿರಬೇಕು, ನೆನ್ಪಿಟ್ಟುಕೊಳ್ಳಿ. ಅರ್ಜಿ ಸಲ್ಲಿಸಲಿಕ್ಕೆ ಮಿನಿಮಮ್ ಎಷ್ಟಿರ್ಬೇಕು ನಿಮ್ಮ ಹತ್ತಿರ? ಎರಡು ಎಕರೆ ಜಮೀನು ಹೊಂದಿರಬೇಕಾಗುತ್ತೆ. ರೈತ ಸಾಲ ಮಾಡಿರುವ ಜಮೀನು ಇರಬೇಕು. ನೆಕ್ಸ್ಟ್, ಯೋಜನೆಗೆ ಅರ್ಜಿ ಸಲ್ಲಿಸಲು ರೈತರು ಯಾವುದೇ ರೀತಿಯ ಸರ್ಕಾರಿ ಉದ್ಯೋಗವನ್ನು ಹೊಂದಿರಬಾರ್ದು, ನೆನ್ಪಿಟ್ಕೊಳ್ಳಿ. ಸರ್ಕಾರಿ ಉದ್ಯೋಗ ಇದ್ದವರಿಗೆ ಮಾ ಯಾವುದೇ ರೀತಿ ಸಾಲ ಮನ್ನಾ ಸಿಗೋದಿಲ್ಲ. ನೆಕ್ಸ್ಟ್, ಯೋಜನೆಗೆ ಅರ್ಜಿ ಸಲ್ಲಿಸುವ ರೈತರು ಆದಾಯ ತೆರಿಗೆ ಪಾವತಿ ಇದಾಗಿರಬಾರದು. ಯಾವುದೇ ರೀತಿ ಆದಾಯಕ್ಕೆ ಪಾವತಿ ಕಟ್ಟೋರು ಇರಬಾರ್ದು, ಅಂಥವರಿಗೆ ಸಾಲ ಮನ್ನಾ ಸಿಗೋದಿಲ್ಲ. ನೆಕ್ಸ್ಟ್ ನೋಡೋಣ ಬನ್ನಿ. ಇಲ್ಲಿ ಮುಖ್ಯವಾಗಿ ನೆಕ್ಸ್ಟು ರೈತ ಸಾಲ ಮನ್ನಾ ಯೋಜನೆಯಡಿ ನಿಮ್ಮ ಸಾಲವನ್ನು ಮನ್ನಾ ಮಾಡಲು ನೀವು ಅರ್ಜಿ ಸಲ್ಲಿಸಿರಬೇಕು. ಯಾರು ಅರ್ಜಿ ಸಲ್ಲಿಸಿರ್ತೀರಿ ಅವ್ರದ್ದು ಸಾಲ ಮನ್ನಾ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಇಲ್ಲಾಂದರೆ ಆಗೋದಿಲ್ಲ. ಅರ್ಜಿ ಸಲ್ಲಿಸುವ ರೈತರ ಸಾಲದ ಅವಧಿಯು ಅವರ ಪಾವತಿ ಸ್ಥಿತಿಯ ನಿಗದಿತ ದಿನಾಂಕಕ್ಕಿಂತ ಹೆಚ್ಚಾಗಿರಬಾರ್ದು, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು, ಎಲ್ಲ ಅರ್ಹತೆಗಳನ್ನು ಪೂರೈಸುವ ಅರ್ಜಿದಾರರು ಯೋಜನೆ ಪ್ರಯೋಜನವನ್ನು ಪಡೀತಾರೆ. ಈ ಎಲ್ಲ ದಾಖಲೆಗಳನ್ನು ನೀವು ಹೊಂದಿದರೆ, ಕರೆಕ್ಟಾಗಿ ನೀವು ಮೆನ್ ಕರೆಕ್ಟಾಗಿ ದಾಖಲೆಗಳನ್ನು ಸಲ್ಲಿಸಿದರೆ ನೀವು ಸಾಲ ಮನ್ನಾಕ್ಕೆ ಅರ್ಹರಾಗಿರ್ತೀರ. ಹಾಗಾದರೆ ಸ ರೈತರ ಸಾಲ ಮನ್ನಾ ಯೋಜನೆ ಹೊಸ ಪಟ್ಟಿಯನ್ನು ಪರಿಶೀಲಿಸುವುದು ಹೇಗೆ ಅಂತ ನಾನು ಇವಾಗ ಹೇಳ್ಕೊಡ್ತಾ ಇದ್ದೇನೆ ನೋಡಿ. ನಿಮ್ಮ ಒಂದು ಸಾಲ ಮನ್ನಾ ಅರ್ಜಿ ಕರೆಕ್ಟಾಗಿದೆಯೋ ಇಲ್ವೋ ಅನ್ನೋದು ನೀವು ಗೊತ್ತು ಮಾಡ್ಕೊಳ್ಬೇಕು ಅಂದರೆ ಸಿಂಪಲ್ ಟಿಪ್ಸ್. ರೈತರ ಸಾಲ ಮನ್ನಾ ಯೋಜನೆಯಡಿ ಅರ್ಜಿ ಸಲ್ಲಿಸಿದಂತಹ ಒಂದು ಅರ್ಜಿದಾರರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ರೈತರ ಸಾಲ ಮನ್ನಾ ಪಟ್ಟಿಯನ್ನು ಬಿಡುಗಡೆ ಮಾಡಲಿ ಮಾಡಿದೆ ಆಲ್ರೆಡಿ. ಆಯ್ಕೆಯಾದ ಫಲಾನುಭವಿಗಳ ಹೆಸರು ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ರೈತರ ಸಾಲ ಮನ್ನಾ ಪಟ್ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಿಮ್ಮ ಹೆಸರನ್ನು ಪರಿಶೀಲಿಸುವ ಸಂಪೂರ್ಣ ಪ್ರಕ್ರಿಯೆಯನ್ನು ಇಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಮೊದಲು ಏನು ಮಾಡಬೇಕು ಅಂದರೆ, ಕಿಸಾನ್ ಸಾಲ ಮನ್ನಾ ಪಟ್ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮ್ಮ ಹೆಸರನ್ನು ಪರಿಶೀಲಿಸಲು ಮೊದಲನೇದಾಗಿ ನೀವು ಕಿಸಾನ್ ಸಾಲ ಮನ್ನಾ ಅಧಿಕೃತ ವೆಬ್ಸೈಟಿಗೆ ಹೋಗಬೇಕಾಗತ್ತೆ. ಆಗ ಈಗ ಅಧಿಕೃತ ವೆಬ್ಸೈಟ್ನ ಮುಖಪುಟವು ನಿಮ್ಮ ಮುಂದೆ ತೆರೀತದೆ. ಮುಖಪುಟದಲ್ಲಿ ನೀವು ಕ್ಲಿಕ್ ಮಾಡಬೇಕಾದ ಫಾರ್ಮರ್ ಕಾರ್ನರ್ ಆಯ್ಕೆಯನ್ನು ನೋಡ್ತೀರಿ. ಆಗ ಅದರಲ್ಲಿ ಫಸ್ಟ್ ಏನು ಮಾಡಬೇಕು ಅಂದರೆ, ನೀವು ರೈತ ಸಾಲ ಮನ್ನಾ ಹೊಸ ಪಟ್ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲಿಂಕನ್ನು ನೀವು ಹುಡುಕಬೇಕಾಗತ್ತೆ, ಹೊಸ ಪಟ್ಟಿಯನ್ನು. ಈಗ ನೀವು ರೈತರ ಸಾಲ ಮನ್ನಾ ಹೊಸ ಪಟ್ಟಿಯಲ್ಲಿ ಲಿಂಕ್ ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇದರ ನಂತರ ಏನಾಗುತ್ತೆ, ಹೊಸ ಪುಟ ಮುಂದೆ ತೆರೆಯುತ್ತೆ. ಕೆಲವು ಪ್ರಮುಖ ಮಾಹಿತಿಯನ್ನು ಕೇಳಲಾಗ್ತದೆ. ಅಲ್ಲಿ ನೀವು ಅಧಿಕೃತ ವೆಬ್ಸೈಟ್ನಲ್ಲಿ ಕೇಳಲಾಗತ್ತೆ ಮಾಹಿತಿಯನ್ನು ನೀವು ಭರ್ತಿ ಮಾಡಬೇಕಾಗತ್ತೆ. ಭರ್ತಿ ಮಾಡಿ, ಸಂಪೂರ್ಣ ಭರ್ತಿ ಮಾಡಿ ಸಲ್ಲಿಸುವ ಕ್ಲಿಕ್ ಮಾಡಿದ ನಂತರ ರೈತರ ಸಾಲ ಮನ್ನಾ ಪಟ್ಟಿ ಸರ್ ಇಪ್ಪತ್ನಾಲ್ಕನ್ನು ನಿಮ್ಮ ಮುಂದೆ ನೀವು ಪ್ರದರ್ಶಿಸ ಪ್ರದರ್ಶಿಸಲಾಗುತ್ತೆ. ಆಗ ನಿಮ್ಮ ಹೆಸರನ್ನು ನೀವು ಆರಾಮಾಗಿ ನೋಡ್ಕೋಬೋದು. ಇದು ನಿಮ್ಮ ಸಾಲ ಮನ್ನಾದ ಅಧಿಕೃತವಾದಂತಹ ಒಂದು ಮಾಹಿತಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you, thank you.